అమ్మవారు కళ్ళ బిడ్డ ఉన్నది కానీ కళ్ళ బిడ్డ బలం ఇచ్చిన తొమ్మిదో మాసాన్ని ఆడపిల్లలకు కళ్ళబిడ్డ ఉంటున్న ఏడుగురి కూడా కళ్ళ రా ఉంటున ಹೋದೆ ತರೆಯಿರೆಗಳೈಪೋದೋ ಓವಲೇ ಗೋವಲೇ ಗೋವಲೇಯಿಪೋದೋ ಅಯ್ಯೋ ಕೊಂಡ ಕೈಲಾಸವದ ಲೋಕಾರ ಶಂಕರೋ ಬಿಡ್ಡ ವಕ್ರಾರ ವರಸೋ ಬಿಡ್ಡ ಕೈಲಾಸವದ ಲೋಕಾರ ಶಂಕರವಾಚಾರೆ ಓವಾರೋದ ಸುಂದರ ದೇವಿ ನೀ ಲೋಕಾರ ಶಂಕರನ ನಾಮ ಕೊಂಡ ಕೈಲಾಸವದ ಆರೇ ಆರೆ ಬಾಡಿಲ್ಲ ಕರ್ಮೋಲೋ आपला ಸಮೋಲೋ आपला ಸಂತಾನ ಫಲವೆ ಅಂತ ಅನ್ನುರೋ ತೆಕ್ಕರೆ ಬಿದಿರು ಬರಲಾರ ಕಲವಿನಲ್ಲಾ ಜಂಗಮಯ್ಯ ಅತ್ತಿ ಬಿಡಾನಿ ಕರುವುಲ ಬರ ಬಿಡ ಬರ ವೇತ್ರ ಬಿಡ ಬಿಡ ಉಟ್ಟಂಗ ಏಡೋ ಲಾಮರೆ ವಸಲ ಫರಪೋಸನಡೈ ಆಹಾ ಆತಲ್ಯವರ ಸುಂದರ ದೇವಿ ಬಿಡರಿಕೊಳ್ಳಾ ಬಾತು ನಗರಕ್ಕೆ ಅತ್ತಿ ನೀನಾ ಗಣೇಶ್ವರರೇ ಜೈ ಮಹಾಗಣಪತಿ ವಂದನಾಲಾ ಬಿಡ ಪರವ ದುರ್ಕಿನ್ನ ನನ್ನ ಮುಚ್ಚಡ ಎತ್ತಿನೆ ಪ್ರಾರಂಭೋದನ ಮುಚ್ಚಡನ ಬರ್ತ ತೊಣೆ ಎಪ್ಪು

♫ ياعيني

ಯುವ ಪ್ರತೊಂದಿನ್ ಎಲ್ಲೇ ಮಾನವರು ಒಂಥರೋ ನಮ್ಮ